Guarantee News ನಲ್ಲಿ ಬಳ್ಳಾರಿ ಪಾಲಿಟಿಕ್ಸ್ ನ ಬೆಂಕಿ ಸುದ್ದಿ. ಬ್ಯಾನರ್ ಗಲಾಟೆ ಬೆನ್ನಲ್ಲೇ ಈಗ ಬೆಂಕಿ ಪಾಲಿಟಿಕ್ಸ್. Guarantee News ನಲ್ಲಿ ಬಳ್ಳಾರಿ ಪಾಲಿಟಿಕ್ಸ್ ನ ಬೆಂಕಿ ಸುದ್ದಿ ಇದು. ಬ್ಯಾನರ್ ಗಲಾಟೆಯ ಬೆನ್ನಲ್ಲೇ ಈಗ ಬೆಂಕಿ ಪಾಲಿಟಿಕ್ಸ್. ಜನಾರ್ದನ್ ರೆಡ್ಡಿಯ ಮಾಡೆಲ್ ಹೌಸ್ಗೆ ಬೆಂಕಿ ಬಿದ್ದಿದೆ. ಕಂಟೋನ್ಮೆಂಟ್ ಬಳಿಯ ಮಾಡೆಲ್ ಹೌಸ್ಗೆ ಕಿಡಿಗೇಡಿಗಳಿಂದ ಬೆಂಕಿ ಹಚ್ಚಲಾಗಿದೆ. ಬ್ಯಾನರ್ ಗಲಭೆ ಮಾಸುವ ಮುನ್ನವೇ ಮತ್ತೊಂದು ಕಿರಿಕಾಗಿದೆ. ಹೊಸ ವರ್ಷದ ರಾತ್ರಿ ನಡೆದಂತಹ ಬ್ಯಾನರ್ ಕಿರಿಕ್ ಏನಿದೆ, ಬಳ್ಳಾರಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಇವತ್ತು ಸಂಜೆ ರೆಡ್ಡಿ ಹೌಸ್ಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದಾರೆ. Guarantee News ನಲ್ಲಿ ಬೆಂಕಿ ಪಾಲಿಟಿಕ್ಸ್ ನ ಎಕ್ಸ್ಕ್ಲೂಸಿವ್. ಕಂಟೋನ್ಮೆಂಟ್ ಬಳಿ ಇರುವಂತಹ ಮಾಡೆಲ್ ಹೌಸ್ ಏನಿದೆ, ಆ ಮನೆಗೆ ಕಿಡಿಗೇಡಿಗಳು ಬೆಂಕಿ ಇಟ್ಟಿದ್ದಾರೆ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೃಶ್ಯದಲ್ಲಿ ಎಕ್ಸ್ಕ್ಲೂಸಿವ್ ಫುಟೇಜ್ ಅನ್ನ ಗಮನಿಸ್ತಾ ಇದ್ದೀವಿ. ಕಂಟೋನ್ಮೆಂಟ್ ಬಳಿ ಇರುವಂತಹ ಮಾಡೆಲ್ ಹೌಸ್ ಇದು.
ಪೂರಾ ಗರ್ ಜಲ್ಕೋ.
ಅಲ್ಲಿ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ.
ಇಲ್ಲಿ ನೋಡ್ರಿ, ಮನೆ ಮನೆಗೆ ಯಾರೋ ಬೆಂಕಿ ಹಾಕಿದ್ದಾರೆ
ಬ್ಯಾನರ್ ಗಲಭೆ ಇನ್ನೂ ಕೂಡ ಹಸಿಯಾಗಿದೆ, ಅದಿನ್ನೂ ಕೂಡ ಮಾಸಿಲ್ಲ. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಬೆಂಕಿ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ.
ಜಿ ಸ್ಕ್ವೇರ್ನಲ್ಲಿ. ಮನೆ ಎಲ್ಲ ಹತ್ಕೊಂಡು ಉರ್ದಿದೆ. ಹೇ ಒನ್ ಇಸೆ ಫೈರ್ ಫೈರ್ ಫೋನ್ ಕರ್ನಾ. ಪೂರಾ ಗರ್ ಜಲ್ಕೋ. ಇಲ್ಲಿ ನೋಡ್ರಿ, ಮನೆ ಮನೆಗೆ ಯಾರೋ ಬೆಂಕಿ ಹಾಕಿದ್ದಾರೆ ಜಿ ಸ್ಕ್ವೇರ್ನಲ್ಲಿ. ಮನೆ ಎಲ್ಲ ಹತ್ಕೊಂಡು ಉರ್ದಿದೆ. ಹೇ ಒನ್ ಇಸೆ ಫೈರ್ ಫೈರ್ ಫೋನ್ ಕರ್ನಾ. ಪೂರಾ ಗರ್ ಜಲ್ಕೋ. ಇಲ್ಲಿ ನೋಡ್ರಿ, ಮನೆ ಮನೆಗೆ ಯಾರೋ ಬೆಂಕಿ ಹಾಕಿದ್ದಾರೆ ಜಿ ಸ್ಕ್ವೇರ್ನಲ್ಲಿ. ಮನೆ ಎಲ್ಲ ಹತ್ಕೊಂಡು ಉರ್ದಿದೆ.
ಸ್ಪ್ರೇ ಮಾಡ್ರಿ ಮೇಲೆ.
ವಿಡಿಯೋ ಮಾಡ್ತಿದ್ದೀರಾ?
ಕೆಳಗಿಂದ ಹೊಡ್ಕೊಂಡ್ ಬರ್ರಿ.
ಅಡ್ಡ ಮಾಡ.
ಇಲ್ಲಿ ನೋಡಿ, ಕೆಳಗೆ
ಹಾಂ, ಸ್ವಲ್ಪ ಅಲ್ಲಿ ಹೊಡಿ, ಅಲ್ಲಿ ಹೊಡಿ, ಎಲ್ಲಿದೆ?
ಒಂದು ಸ್ಪ್ರೇ ಮಾಡು, ಭಾಳ ಜೆಟ್ ಬೇಡ, ಎಲ್ಲ ಕಡೆ ಇದೆ.
ಇಲ್ಲಿ ತಲೆ ಮೇಲೆ ಐತೆ ನೋಡ್ರಿ ಜಾಸ್ತಿ.
ಆಮೇಲೆ ಲಾಸ್ಟ್.
ಲಾಸ್ಟ್ ಲಾಸ್ಟ್ ಹೊಡಿ ನೋಡಿ.